ವಿಡಿಯೋವನ್ನು ನೋಡುವ ಮೊದಲು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಬಟನನ್ನು ಒತ್ತಿ.
ಮೊದಲನೆಯ ಪ್ರಶ್ನೆ, ಸ್ವರಾಜ್ಯ ನನ್ನ ಜನ್ಮಸಿದ್ಧ ಹಕ್ಕು ಎಂದವರು ಯಾರು? ಬಾಲಗಂಗಾಧರ ತಿಲಕ್. ಎರಡನೆಯ ಪ್ರಶ್ನೆ, ನಾನೆಂದೂ ಬ್ರಿಟಿಷರ ಕೈಗೆ ಸಿಗಲಾರೆ ಎಂದು ಶಪಥಗೈದ ಕ್ರಾಂತಿಕಾರಿ ಯಾರು? ಚಂದ್ರಶೇಖರ್ ಆಜಾದ್. ಮೂರನೆಯ ಪ್ರಶ್ನೆ, ಬ್ರಿಟಿಷರ ಪಾರ್ಲಿಮೆಂಟ್ನಲ್ಲಿ ಬಾಂಬ್ ಸಿಡಿಸಿದವರು ಯಾರು? ಭಗತ್ ಸಿಂಗ್. ನಾಲ್ಕನೆಯ ಪ್ರಶ್ನೆ, ಔರಂಗಜೇಬನಿಗೆ ಸಿಂಹ ಸ್ವಪ್ನವಾಗಿದ್ದ ಮಹಾರಾಜ ಯಾರು? ಛತ್ರಪತಿ ಶಿವಾಜಿ. ಐದನೆಯ ಪ್ರಶ್ನೆ, ಪ್ರಾಚೀನ ಭಾರತದ ನಳಂದ ವಿಶ್ವವಿದ್ಯಾಲಯ ಯಾರ ಕಾಲದಲ್ಲಿ ಇತ್ತು? ಹರ್ಷವರ್ಧನ. ಆರನೆಯ ಪ್ರಶ್ನೆ, ಬ್ರಿಟಿಷರ ವಿರುದ್ಧ 40,000 ಜನರ ಸೈನ್ಯ ಕಟ್ಟಿದವರು ಯಾರು? ಸುಭಾಷ್ ಚಂದ್ರ ಬೋಸ್. ಏಳನೆಯ ಪ್ರಶ್ನೆ, ಸುಭಾಷ್ ಚಂದ್ರ ಬೋಸ್ ಪ್ರಾರಂಭಿಸಿದ ಸೇನಾಪಡೆ ಯಾವುದು? Indian National Army. ಎಂಟನೆಯ ಪ್ರಶ್ನೆ, ಶಂಕರಾಚಾರ್ಯರ ಜನ್ಮಸ್ಥಳ ಯಾವುದು? ಶಂಕರಾಚಾರ್ಯರ ಜನ್ಮಸ್ಥಳ ಯಾವುದು?
ಕೇರಳದ ಕಾಲಡಿ. ಒಂಬತ್ತನೆಯ ಪ್ರಶ್ನೆ, ವಿಜಯನಗರ ಸಾಮ್ರಾಜ್ಯದ ಪ್ರಸಿದ್ಧ ದೊರೆ ಯಾರು? ವಿಜಯನಗರ ಸಾಮ್ರಾಜ್ಯದ ಪ್ರಸಿದ್ಧ ದೊರೆ ಯಾರು? ಶ್ರೀಕೃಷ್ಣದೇವರಾಯ. 10ನೆಯ ಪ್ರಶ್ನೆ, ಛತ್ರಪತಿ ಶಿವಾಜಿಯ ತಾಯಿಯ ಹೆಸರೇನು? ಛತ್ರಪತಿ ಶಿವಾಜಿಯ ತಾಯಿಯ ಹೆಸರೇನು? ಜೀಜಾಬಾಯಿ.
ನಮ್ಮ ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಹಾಗೆ ಫ್ರೆಂಡ್ಸಿಗೆ ಶೇರ್ ಮಾಡಿ.